ನಮಸ್ತೆ, ಗುಬ್ಬಿ ತಾಲೂಕು ಜನರಲ್ ಪ್ರಾಪರ್ಟಿ. ಒಂದು ಬೋರು TC ಇದೆ ನೋಡ್ರಿ. ತೆಂಗಿನ ಗಿಡ ಬಂದು 100 ಗಿಡ ಐತೆ. ಅಡಿಕೆ ಗಿಡ ಬಂದು ಒಂದು 700 ಅಡಿಕೆ ಗಿಡ ಐತೆ. ಅಡಿಕೆ ಗಿಡ 700 ಐತೆ. ಟಾರ್ ರೋಡ್ ಅಟ್ಯಾಚ್ ಇರೋದು ಜಮೀನು, ಜನರಲ್ ಪ್ರಾಪರ್ಟಿ. ಎಲ್ಲ ವಾಸದ ಮನೆಗಳವೆ. ಪೂರ್ತಿ ಪೇಪರ್ ಕ್ಲಿಯರ್ ಐತೆ. 1 ಎಕರೆ 30 ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ ಇದೆ. TC. ತುಂಬ ನೀರು ಚೆನ್ನಾಗೈತೆ. ಇಲ್ಲೆಲ್ಲ ಅಕ್ಕಪಕ್ಕ ಎಲ್ಲ ತೋಟಗಳು ಬೆಳೆದವ್ರೆ. ವಾಟರ್ ಸೋರ್ಸ್ ತುಂಬ ಚೆನ್ನಾಗೈತೆ ನೋಡ್ರಿ. ಏನು ನೋಡ್ತಾ ಇದ್ದೀರಾ, ಇದೇ ಅಡಿಕೆ ತೋಟ ಜಮೀನು. ಅಲ್ಲಿ ಡಬ್ಬ ಕಾಣ್ತಿರೋದೇ ಬೋರು. ಒಂದು 800 ಅಡಿಕೆ ಗಿಡ ಬರುತ್ತೆ, ಒಂದು 100 ತೆಂಗಿನ ಗಿಡ ಬರುತ್ತೆ. ಟಾರ್ ರೋಡ್ ಅಟ್ಯಾಚು. ಇದು ಬಂದ್ಬಿಟ್ಟು ಅಕ್ಕಪಕ್ಕ ಎಲ್ಲ ಜನರಲ್ಲು ನೋಡಿ. ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತಿರ್ತೀವಿ. ಇದು ಒಂದು ಕುಂಟೆ ಬಂದ್ಬಿಟ್ಟು 2 ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ನೋಡಿರಿ. ಈ ಕಾಯಿ ಶೆಡ್ ಪಕ್ಕ ಲೆಂತ್ ಸ್ಕ್ವಯರ್ ಬರುತ್ತೆ. ಯಾವುದು ಚೌಕಟ್ಟು ಮೂಲಿಗೆ ಕಮ್ಮಿ ಇಲ್ಲ, ಚೌಕಟ್ಟೈತೆ. ಉದ್ದ ಬರುತ್ತೆ ಜಮೀನು, ಸ್ವಲ್ಪ ಅಗಲ ಬರುತ್ತೆ. ಆಯತಾಕಾರ ಜಮೀನಿದು, ಸ್ಕ್ವಯರು ನೋಡ್ರಿ. ಅಕ್ಕಪಕ್ಕ ಎಲ್ಲ ಮನೆಗಳವೆ. ರೀ. ಟಾರ್ ರೋಡ್ ಇರೋದು, ಸ್ವಲ್ಪ ಕಿತ್ತೋಗೈತೆ ಟಾರ್ ರೋಡು. ಇದು ಮೇನ್ ಟಾರ್ ರೋಡ್ಗೆ ಒಂದು ಕಾಲು ಕಿಲೋಮೀಟ್ರಷ್ಟು ಆಗುತ್ತೆ ಮೇನ್ ಟಾರ್ ರೋಡ್ಗೆ. ತುಂಬ ಚೆನ್ನಾಗೈತೆ ಅದು. ಗುಬ್ಬಿ ಚೇಳೂರು ಟಾರ್ ರೋಡಿಗಿರೋದು ಇದು ಕಾಲು ಕಿಲೋಮೀಟ್ರು. ಮತ್ತು ಗುಬ್ಬಿ ಬಂದು ಈ ಟಾರ್ ರೋಡಿಗೆ ಗುಬ್ಬಿ ಬಂದು 10 kilometre, Bengaluru 96 kilometre, Tumakuru 28 kilometre. General property, road attach ಇರೋದೇ ಜಮೀನು. ತುಂಬ ಕ್ಲಿಯರ್ ಆಗೈತೆ. ಒಂದು ಕುಂಟೆ 2 ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ನೋಡಿ. ಯಾರು ಮಾಡ್ಕೊಳೋರು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾವು ಕಮೆಂಟ್ಗೆ ಪ್ರತಿಕ್ರಿಯೆ ಮಾಡ್ತೀವಿ. ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತಿರ್ತೀವಿ. Okay, thank you, thank you for watching.